ಶ್ರೀರಾಮಂ ದಶದಿಗ್ವ್ಯಾಪ್ತಂ ದಶೇಂದ್ರಿಯ ನಿಯಾಮಕಂ ದಶಾಸ್ಯಜ್ಞಂ ದಾಶರಥಿಂ ಶ್ರೀನಿವಾಸಂ ಭಜೆ ನಿಶಂ.
ಅದೊಂದು ಕೊಡು ಇರ್ಲಿ.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿಶ್ರೀ ಜಯತೀರ್ಥವಾಕ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮೀಂದ್ರ ಕರಾಬ್ಜೋತ್ತಂ ರಾಘವೇಂದ್ರ ಗುರು ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದು ರಾಯರು ನಡೆದಾಡಿದ, ರಾಯರ ಪಾದ ಧೂಳಿನಿಂದ ಪರಮ ಪವಿತ್ರವಾದ ರಾಘವೇಂದ್ರ ಸ್ವಾಮಿಗಳವರು ಈ ಜಿಲ್ಲೆಯ ದೇಸಾಯಿ ಮನೆತನದಲ್ಲಿ ಸಂಭವಿಸಿದ ಅಪಮೃತ್ಯುವನ್ನು ಪರಿಹಾರ ಮಾಡಿದಂತಹ ಪರಮ ಪವಿತ್ರವಾದ ಮಣ್ಣಿನಲ್ಲಿ ಈ ಪ್ರದೇಶದಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಮೂಲ ಮೃತ್ತಿಕಾ ವೃಂದಾವನದ ರೂಪದಿಂದ ಇಂದು ನಿಮ್ಮೆಲ್ಲರ ಪ್ರಾರ್ಥನೆ ಮತ್ತು ನಿಮ್ಮೆಲ್ಲರ ವಿಶೇಷವಾದಂತಹ ಸೇವೆಗೆ ಓಗೊಟ್ಟು ಇಲ್ಲಿ ಬೃಂದಾವನದಲ್ಲಿ ಸನ್ನಿಹಿತರಾಗಿದ್ದಾರೆ. ಈಗಾಗಲೇ ಪೂರ್ವೋಪನ್ಯಾಸಕರು ತಿಳಿಸಿದಂತೆ ಇಲ್ಲಿ ಬೃಂದಾವನ ಬಂದು ಸುಮಾರು ಎರಡು ವರ್ಷ ಮೇಲಾಗಿದೆ. ಅವತ್ತಿನ ದರ್ಶನಕ್ಕೆ ನಿನ್ನೆ ಮೊನ್ನೆಯಿಂದ ನಡೆದಂತಹ ಧಾರ್ಮಿಕ ವಿಧಿವಿಧಾನಗಳ ನಂತರದ ದರ್ಶನಕ್ಕೆ, ಇವತ್ತು ರಾಯರ ಬೃಂದಾವನದಲ್ಲಿ ಮೃತ್ತಿಕಾ ರೂಪದಿಂದ ಕುಳಿತ ಮೇಲೆ ನೋಡುವ ದರ್ಶನಕ್ಕೆ ವ್ಯತ್ಯಾಸ ಅನ್ನುವಂಥದ್ದು ನಿಮಗೇ ಗೊತ್ತಾಗ್ತದೆ. ರಾಯರು ಬಹಳ ಸಂತೋಷದಿಂದ ಈ ಪ್ರದೇಶಕ್ಕೆ ಆಗಮಿಸಿದ್ದಾರೆ. ಇಲ್ಲಿ ಬೃಂದಾವನದಲ್ಲಿ ಆಸೀನರಾಗಿದ್ದಾರೆ. ಭಕ್ತರ ಕರೆಗೆ ಹೋಗೊಟ್ಟು ಕರೆದಲ್ಲಿಗೆ ಬರುವಾತ ಎಂಬುವಂತಹ ಬಿರುದು ಭಾಜನರಾದ ರಾಘವೇಂದ್ರ ಸ್ವಾಮಿಗಳವರು ಇಂದಿಲ್ಲಿ ಶುಭ ಮುಹೂರ್ತದಲ್ಲಿ ಸಕಲ ದೇವತಾ ಪರಿವಾರ ಸಮೇತರಾಗಿ ರಾಮ, ನರಹರಿ, ಕೃಷ್ಣ, ವೇದವ್ಯಾಸ, ಧನ್ವಂತರಿ, ಹಯಗ್ರೀವ, ವರಾಹ, ಅದೇ ರೀತಿಯಾಗಿ ಐತರೇಯ, ಮಹಿದಾಸ, ದತ್ತಾತ್ರೇಯ, ಕಪಿಲ, ಸುದರ್ಶನ ರೂಪದಿಂದ ಸಮಸ್ತ ಭಗವದ್ ರೂಪಗಳ ಸನ್ನಿಧಾನ ಅನ್ನುವಂತಹದ್ದು ವೃಂದಾವನದಲ್ಲಿ ಇವತ್ತು ವಿರಾಜಮಾನವಾಗಿದೆ. ಅದೇ ರೀತಿಯಾಗಿ ಶ್ರೀಭೂ ಸಮೇತರಾದಂತಹ ಲಕ್ಷ್ಮೀ ರೂಪಗಳು, ಮುಖ್ಯ ಪ್ರಾಣದೇವರು ಆಂಜನೇಯ ಸ್ವಾಮಿ, ಹನುಮ, ಭೀಮ, ಮಧ್ವ ರೂಪದಿಂದ ಇಲ್ಲಿ ಆಸೀನರಾಗಿದ್ದಾರೆ.
ನಮ್ಮ ಹಂಸನಾಮಕ ಪರಮಾತ್ಮನ ಶ್ರೀಮನ್ ಮಧ್ವಾಚಾರ್ಯರ ರಾಘವೇಂದ್ರ ಸ್ವಾಮಿಗಳವರ ಪರಂಪರೆಯ ಎಲ್ಲ ಪೂರ್ವ ಯತಿವರೇಣ್ಯರು ಇಲ್ಲಿ ಸನ್ನಿಹಿತರಾಗಿದ್ದಾರೆ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷರು, ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳು ಆದಂತಹ ರಾಘವೇಂದ್ರ ಸ್ವಾಮಿಗಳವರು ಏನು ಭಕ್ತ ಪ್ರಹ್ಲಾದರಾಗಿ ಅವತರಿಸಿದಾಗ ವಾಯುದೇವರ ವಿಶೇಷ ಸನ್ನಿಧಾನ ಯುಕ್ತರಾಗಿ ನರಸಿಂಹದೇವರ ಪೂರ್ಣ ಅನುಗ್ರಹ ಪಾತ್ರರಾಗಿ ಲೋಕದಲ್ಲಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಅಂತಹ ಪ್ರಹ್ಲಾದರಾಜರು, ವ್ಯಾಸರಾಜಗುರು ಸಾರ್ವಭೌಮರು, ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿ ಬಂದು ಸನ್ನಿಹಿತರಾಗಿದ್ದಾರೆ. ಆ ನಂತರ ಅವರ ಶಿಷ್ಯರಾದ ಯೋಗೀಂದ್ರ ತೀರ್ಥರಿಂದ ಹಿಡಿದುಕೊಂಡು ನಮ್ಮ ಗುರುಗಳ ತನಕ ಎಲ್ಲ ಯತಿ ಪರಂಪರೆಯೂ ಕೂಡ ಇಲ್ಲಿ ಸನ್ನಿಹಿತರಾಗಿ ರಾಯರ ಸೇವೆ. ಇಂತಹ ಪರಮ ಪವಿತ್ರವಾದ ಸನ್ನಿಧಾನ ಇವತ್ತಿಲ್ಲಿಗೆ ಬಂದಿದೆ. ರಾಘವೇಂದ್ರ ಸ್ವಾಮಿಗಳವರನ್ನ ಯಾರು ಎಲ್ಲಿ ಭಕ್ತಿಯಿಂದ ಕರೆದು ಪೂಜಿಸ್ತಾರೆ, ಆರಾಧನೆ ಮಾಡ್ತಾರೆ, ಅವರಿಗೆ ಎಲ್ಲ ಇಷ್ಟಾರ್ಥಗಳನ್ನು ಪೂರ್ಣ ಮಾಡ್ತಾರೆ ರಾಘವೇಂದ್ರ ಸ್ವಾಮಿಗಳವರು. ಇವರು ನಮ್ಮವ, ಇವರು ಪರಕೀಯ ಅನ್ನುವಂತಹ ಭೇದವಿಲ್ಲದೆ, ಬಡವ ಬಲ್ಲಿದವ ಎನ್ನುವಂತಹ ಭೇದ, ಸಮಸ್ತ ಜಾತಿ ಜನಾಂಗಕ್ಕೂ ಕೂಡ ರಾಯರು ಅನುಗ್ರಹ ಮಾಡ್ತಾ ಇವತ್ತು ವಿಶ್ವದ ಮಹಾಗುರುಗಳಾಗಿ, ಏಕೈಕ ಗುರುಗಳಾಗಿ ಇವತ್ತು ವಿರಾಜಮಾನರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿ ಬಂದಿದ್ದಾರೆ. ಅವರ ದರ್ಶನ, ಅವರ ಸೇವೆ, ಅವರ ಸ್ಮರಣೆ, ಅವರ ಪಾದೋದಕ, ಅವರ ಹಸ್ತೋದಕ, ಅವರ ಮಹಿಮೆಯನ್ನು ಶ್ರವಣ ಮಾಡೋದು, ಅವರ ಗ್ರಂಥಗಳನ್ನು ಅಧ್ಯಯನ ಮಾಡೋದು, ಪಾರಾಯಣ ಮಾಡುವುದು, ಪೂಜಿಸುವುದು ಎಲ್ಲವೂ ಕೂಡ ನಮ್ಮ ಪೂರ್ವ ಜನ್ಮದ ಸುಕೃತದ ಫಲ ಎಂಬುದಾಗಿ ನೀವೆಲ್ಲರೂ ಕೂಡ ಭಾವಿಸಿಕೊಳ್ಬೇಕು. ಅಂತಹ ಮಹಾಗುರುಗಳು ಇಲ್ಲಿ ವೃಂದಾವನದಲ್ಲಿ ಇವತ್ತು ವಿರಾಜಮಾನರಾಗಿದ್ದಾರೆ. ಇಲ್ಲಿಯ ತನಕ ಇದು ಕಟ್ಟಡ, ಇವತ್ತು ಇದು ಮಠ, ಇಲ್ಲಿ ರಾಯರ ಪೂರ್ಣ ಸನ್ನಿಧಾನ ಅನ್ನುವಂತಹದ್ದು ಬಂದಿದೆ. ನೀವೆಲ್ಲ ಭಕ್ತಾದಿಗಳು ಏನೆಲ್ಲ ನಿಮ್ಮ ಮನಸ್ಸಿನ ಅಭೀಷ್ಟಗಳಿದ್ದಾವೆ ಇಲ್ಲಿ ರಾಯರಲ್ಲಿ ಪ್ರಾರ್ಥನೆ ಮಾಡಿ, ರಾಯರನ್ನ ಸೇವೆ ಮಾಡಿ, ರಾಯರು ನಿಮಗೆಲ್ಲ ಪೂರ್ಣ ಮಾಡ್ತಾರೆ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಭವ್ಯವಾದ ಕಟ್ಟಡ ನಿರ್ಮಾಣದ ಹಿನ್ನೆಲೆಯಲ್ಲಿ ಸಾವಿರಾರು ಭಕ್ತರ ಒಂದು ತನುಮನ ಧನಗಳ ಸೇವೆ ಅನ್ನುವಂಥದ್ದಿದೆ. ನಮ್ಮ ಸ್ವರೂಪೋದ್ಧಾರಕ ಗುರುಗಳು ಸುಯತೀಂದ್ರ ತೀರ್ಥ ಶ್ರೀಪಾದಂಗಳವರು ಬಂದು ಈ ಸ್ಥಳದಲ್ಲಿ ಭೂಮಿ ಪೂಜೆಯನ್ನು ಮಾಡಿ ಮಂತ್ರಾಕ್ಷತೆಯನ್ನು ನೀಡಿರತಕ್ಕಂತಹದ್ದು ಇವತ್ತಿಷ್ಟು ದೊಡ್ಡ ಕ್ಷೇತ್ರವಾಗಿ ಪರಿಣಾಮವನ್ನು ಹೊಂದಿದೆ. ಅವರಿಲ್ಲಿ ಈ ಉತ್ಸವವನ್ನೆಲ್ಲ ಕಂಡು ಸಂತೋಷದಿಂದ ಅವರು ಎಲ್ಲರನ್ನೂ ಕೂಡ ಆಶೀರ್ವದಿಸ್ತಾ ಇದ್ದಾರೆ ಎಂಬುದಾಗಿ ಈ ಸಂದರ್ಭದಲ್ಲಿ ನಾವೆಲ್ಲ ಅನುಸಂಧಾನವನ್ನು ಮಾಡಬೇಕು. ಜೊತೆಯಲ್ಲಿ ಕಟ್ಟಡ ನಿರ್ಮಾಣ, ಭೂದಾನಿಗಳು, ಸರ್ಕಾರದ ಅಧಿಕಾರಿಗಳು, ಜೊತೆಯಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಉದಾರವಾದ ಮನಸ್ಸಿನಿಂದ ದೇಣಿಗೆಯನ್ನು ನೀಡಿರ್ತಕ್ಕಂತಹ ಎಲ್ಲ ಭಕ್ತಾದಿಗಳು, ಅದೇ ರೀತಿಯಾಗಿ ಬೃಂದಾವನ ಮಂಟಪ ನಿರ್ಮಾಣ ಮತ್ತು ಅದಕ್ಕೆ ಬೇಕಾದಂತಹ ಮುಖ್ಯ ಪ್ರಾಣದೇವರು ರಥದ ನಿರ್ಮಾಣ, ಪಲ್ಲಕ್ಕಿ ನಿರ್ಮಾಣ, ರಜತದ ಎಲ್ಲ ವಸ್ತುಗಳು, ಕವಚ ಮೊದಲಾದವುಗಳು, ರಜತ ಪಾತ್ರೆ, ಪೂಜಾ ಪಾತ್ರೆಗಳು ಬೃಂದಾವನದಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಸಾಲಿಗ್ರಾಮ ಸುದರ್ಶನಗಳನ್ನು ಹಾಕಿರ್ತಕ್ಕಂಥದ್ದು ಬಹಳ ವಿಶೇಷ ಎಂಬುದಾಗಿ ನಾವು ಈ ಸಂದರ್ಭದಲ್ಲಿ ನೆನೆಸ್ಬೋದು. ಮಂತ್ರಾಲಯದ ಬೃಂದಾವನದಲ್ಲಿ ಏಳುನೂರು ಲಕ್ಷ್ಮೀನಾರಾಯಣ ಸಾಲಿಗ್ರಾಮಗಳನ್ನು ಹಾಕಿದ್ದಾರೆ ಅಂತ ನಾವೆಲ್ಲ ಕೇಳಿದ್ದೇವೆ, ತಿಳಿದಿದ್ದೇವೆ. ಇಲ್ಲಿ ಮಂತ್ರಾಲಯ ಬಿಟ್ಟ ಮೇಲೆ ಹೆಚ್ಚಿನ ಸಾಲಿಗ್ರಾಮ ಸುದರ್ಶನಗಳು ಹಾಕಿರ್ತಕ್ಕಂಥದ್ದು ಇದು ಒಂದು ಕ್ಷೇತ್ರ ಎಂಬುದಾಗಿ ನಾವೆಲ್ಲರೂ ಕೂಡ ಬಹಳ ಸಂತೋಷವನ್ನು ಪಡುವಂತಹದ್ದಾಗಿದೆ. ಪ್ರಹ್ಲಾದರಾಜರ ಪಂಚಲೋಹದ ಉತ್ಸವ ಮೂರ್ತಿ, ರಜತ ಬೆಳ್ಳಿಯ ಉತ್ಸವ ಮೂರ್ತಿ, ಅದೇ ರೀತಿಯಾಗಿ ಪೂಜಾ ಪಾತ್ರೆಗಳು, ತಾಮ್ರದ ಪೂಜಾ ಪಾತ್ರೆಗಳು, ರಾಯರ ಪಾದುಕೆಗಳು, ರಾಯರ ಬೃಂದಾವನಕ್ಕೆ ಬೇಕಾದಂತಹ ರೇಷ್ಮೆ ವಸ್ತ್ರಗಳು, ಅದೇ ರೀತಿಯಾಗಿ ನಾಮಮುದ್ರಾಧಾರಣೆ, ಚಾಮರ ಮೊದಲಾದವುಗಳನ್ನು ನೀಡಿದ್ದಾರೆ. ಮುಖ್ಯಪ್ರಾಣದೇವರ ರಜತ ಕವಚ. ಅದೇ ರೀತಿಯಾಗಿ ನಮ್ಮ ಗಿರೀಶ್ ಅವರು ಪ್ರಹ್ಲಾದರಾಜರಿಗೆ ಆ ಅವರು ಸುವರ್ಣದ ಹಾರವನ್ನು ನೀಡಿದ್ದಾರೆ. ಶಿಲಾಮಯವಾದಂತಹ ಆನೆಗಳು ಮಂತ್ರಾಲಯದಲ್ಲಿದ್ದಂತೆ ಪ್ರತಿ ಮಂತ್ರಾಲಯ ಇದು. ಇನ್ನು ಅಡಿಗೆ ನೈವೇದ್ಯಕ್ಕೆ ಬೇಕಾದಂತಹ ಪಾತ್ರೆಗಳನ್ನು ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗಕ್ಕೆ ಬೇಕಾದ ಪಾತ್ರೆಗಳನ್ನು ನೀಡಿದ್ದೀರಿ, ಪೀಠೋಪಕರಣಗಳನ್ನು ನೀಡಿದ್ದೀರಿ, ಬೇಕಾದಂತಹ ಆಫೀಸಿಗೆ ಬೇಕಾದಂತಹ ಭದ್ರತೆಗೆ ಬೇಕಾದಂತಹ ಟೇಬಲ್ಲು, ಬೀರು ಮೊದಲಾದಂತಹ ಎಲ್ಲ ವಸ್ತುಗಳನ್ನು. ಇಲ್ಲಿ ಕೆಲವರೆಲ್ಲ ಏನು ಮಾಡ್ತಾರೆ ಅಂತಂದರೆ, ಮದುವೆ ಅಂತಂದ ಕೂಡಲೇ ಕನ್ಯಾ ಮತ್ತು ಕೈಯಲ್ಲಿ ಕಾಯಿ ಅಷ್ಟು ಹಿಡ್ಕೊಂಡು ಬರ್ತಾರೆ. ಇದು ಹಾಗಲ್ಲ. ಸಾಲಂಕೃತವಾದಂತಹ ಮಠ ನಿರ್ಮಾಣ, ಸಾಲಂಕೃತವಾದ ಪರಿಪೂರ್ಣವಾದಂತಹ ಮಠವನ್ನು ನೀವೆಲ್ಲರೂ ಕೂಡ ಯಾರು ಕೇಳಬೇಕಾಗೇ ಇಲ್ಲ. ರಾಯರು ನಿಮ್ಮಲ್ಲಿ ಹೊಕ್ಕು ನಿಮ್ಮಿಂದಲೇ ಸೇವೆ ತಗೊಳ್ಬೇಕು ಎಂಬುದಾಗಿ ಅವರು ಸಂಕಲ್ಪಿಸಿ ಅವರವರಿಂದ ಅವರೆಲ್ಲರೂ ಕೂಡ ವಿಶೇಷವಾಗಿ ಆ ಸ್ವೀಕಾರವನ್ನು ಮಾಡಿದ್ದಾರೆ. ಕಾಲಕಾಲದ ನಮ್ಮ ರಾಜ್ಯದ ಸರ್ಕಾರ, ಜನಪ್ರತಿನಿಧಿಗಳು, ಅದೇ ರೀತಿಯಾಗಿ ನಮ್ಮ ಪ್ರಸ್ತುತ ಮಂತ್ರಿಗಳಾಗಿ ವಿಶೇಷವಾಗಿ ಜನಪ್ರತಿನಿಧಿಗಳಾಗಿರ್ತಕ್ಕಂತಹ ನಮ್ಮ ಎಚ್ ಕೆ ಪಾಟೀಲ್ರವರು ಸಂಪೂರ್ಣವಾಗಿ ಇಲ್ಲಿ ರಾಯರ ಆಗಮನಕ್ಕೆ ಅವರು, ಅವರ ತಮ್ಮಂದಿರು, ಅವರ ಬಂಧುಗಳು, ಅವರ ಕುಟುಂಬ ಎಲ್ಲ ನಿಂತಿದ್ದಾರೆ. ಮುಖ್ಯವಾಗಿ ನಮ್ಮ ಅಗರ್ವಾಲ್ ಅವರು ಇವತ್ತು ಇಷ್ಟೆಲ್ಲ ವಸ್ತುಗಳನ್ನು ನೋಡಿದ ಜೊತೆಯಲ್ಲಿ ಇನ್ನೊಂದು ಆಶ್ಚರ್ಯ ಅಂತಂದ್ರೆ, ಸಾವಿರ ಸಾವಿರ ಸಂಖ್ಯೆಯ ಭಕ್ತರಿಗೆ ಎಲ್ಲಿಯೂ ಕೂಡ ಮಂತ್ರಾಲಯದಲ್ಲಿಯೂ ಕೂಡ ನಾವು ಅಷ್ಟು ಹಣ್ಣುಗಳನ್ನ ಫಲಪ್ರಸಾದವನ್ನು ನೀಡಿಲ್ಲ. ಅವರು ಎಲ್ಲರಿಗೂ ಫಲಪ್ರಸಾದವನ್ನು ನೀಡಬೇಕು, ಅದರಲ್ಲಿ ಯಾರು ಕೂಡ ಬರೆಗೈಯಿಂದ ಪ್ರಸಾದ ಇಲ್ಲದೆ ಹೋಗಬಾರ್ದು ಅಂತೇಳಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಎಲ್ಲ ತರವಾದಂತಹ ಪಂಚಫಲಗಳನ್ನ, ಏನು ಮಾವಿನ ಹಣ್ಣು, ಚಿಕ್ಕು, ಅದೇ ರೀತಿಯಾಗಿ ಮೋಸಂಬಿ, ಆರೆಂಜು, ಬಾಳೆಹಣ್ಣು ಮೊದಲಾದಂತಹ ಪದಾರ್ಥಗಳನ್ನ ಹೇರಳವಾಗಿ ತರಿಸಿದ್ದಾರೆ. ಅದು ಅವ್ರು ಎಷ್ಟು ತರಿಸ್ತಾ ಇದ್ದಾರೋ ಅಷ್ಟು ಭಕ್ತರು ಬರ್ತಾ ಇದ್ದಾರೆ, ಎಷ್ಟು ಕೊಡ್ತಾ ಇದೀವೋ ಅಷ್ಟು ಮತ್ತೆ ತರಿಸ್ತಾ ಇದ್ದಾರೆ. ಇದು ಅಕ್ಷಯ ಪಾತ್ರೆಯಾಗಿ ಪರಿಣಾಮಗೊಂಡಿದೆ ಎಂಬುದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಭಕ್ತಿ, ನಿಮ್ಮ ಉತ್ಸಾಹ, ನಿಮ್ಮ ಒಂದು ಅಭಿಮಾನ, ಇದಕ್ಕೆ ಪ್ರತ್ಯೇಕವಾಗಿ ಏನೂ ಹೇಳುವಂತ ಮಾತುಗಳೇ ಇಲ್ಲ. ನಿಮಗೆಲ್ಲರಿಗೂ ಕೂಡ ರಾಯರು ಜಾತ್ಯತೀತವಾಗಿ ಎಲ್ಲ ಭಕ್ತರಿಗೆ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಲಿ, ಎಲ್ಲ ಮನೋಭೀಷ್ಟಗಳನ್ನು ಪೂರ್ಣ ಮಾಡಲಿ. ಇದು ರಾಯರು ಓಡಾಡಿದ ಜಾಗ, ರಾಯರು ಅಪಮೃತ್ಯು ಪರಿಹಾರ ಮಾಡಿದಂತಹ ಜಿಲ್ಲೆ ಇದು. ಆದ್ದರಿಂದ ಇಲ್ಲಿ ಎಲ್ಲರೂ ಅಪಮೃತ್ಯು ಪರಿಹಾರವಾಗಲಿ, ಉತ್ತಮ ಆರೋಗ್ಯವಾಗಲಿ, ಸತ್ಸಂತಾನವಾಗಲಿ, ಜೊತೆಗೆ ಋಣಬಾಧೆ ಪರಿಹಾರವಾಗಲಿ, ಒಳ್ಳೆ ವಿದ್ಯಾಭಿವೃದ್ಧಿ ಆಗಲಿ, ಇದಿನ್ನೂ ದೊಡ್ಡ ಕ್ಷೇತ್ರವಾಗಿ ಈ ಸ್ಥಳ ಪರಿಣಾಮಗೊಳ್ಳಲಿ. ಎಲ್ಲ ಧಾರ್ಮಿಕ ಶ್ರದ್ಧಾಳುಗಳಿಗೆ ಇಲ್ಲಿ ಪ್ರವಚನ, ಪೂಜೆ, ಭಜನೆ, ಅದೇ ರೀತಿಯಾಗಿ ಹೋಮ ಹವನಗಳು, ಕಲ್ಯಾಣ ಕಾರ್ಯಕ್ರಮಗಳು, ಗೋಶಾಲೆಯ ನಿರ್ಮಾಣ ಮೊದಲಾದಂತಹ ಎಲ್ಲ ಪವಿತ್ರವಾದ ಕಾರ್ಯಗಳು ಇಲ್ಲಿ ನಡೀಲಿ. ನಿನ್ನೆಯ ದಿನ ನಮ್ಮ ಆ, ಕಳಸಾಪುರದ ಗ್ರಾಮಸ್ಥರ ಜಾತ್ಯತೀತವಾದ ಆ ಭಕ್ತರ ಭಾವುಕತೆ, ಅವರ ಭಕ್ತಿಯನ್ನು ನೋಡಿದಾಗ ನಿಜವಾಗಲೂ ಕೂಡ ಇದು ಕಲಿಯುಗವ ಅಥವಾ ಅದಕ್ಕಿಂತ ಪೂರ್ವ ಯುಗವ ಅನ್ನುವಂಥದ್ದು ನಮಗೆ ಸಂಶಯ ಬಂತು. ಅಷ್ಟು ಇಂತಹ ಕಲಿಯುಗದಲ್ಲಿ ನಾಸ್ತಿಕತೆ ವಿಜೃಂಭಿಸ್ತಾ ಇರುವಂತಹ ಸಂದರ್ಭದಲ್ಲಿ ಇಷ್ಟು ಮುಗ್ಧವಾದ ಸಂಖ್ಯೆಯಲ್ಲಿ, ಬ- ಬಹಳ ಸಂಖ್ಯೆಯಲ್ಲಿ ಎಲ್ಲ ಭಕ್ತಾದಿಗಳು, ಒಬ್ಬ ಒಂದು ಧರ್ಮದವರು ಅಂತಲ್ಲ, ಎಲ್ಲ ಧರ್ಮದವರು, ಹಿಂದೂ ಧರ್ಮದವರು, ಅದರಲ್ಲಿರುವಂತಹ ಒಳಪಂಗಡದವರು, ಮತ್ತೆ ವಿಧರ್ಮೀಯರಾದಂತಹ ಮುಸಲ್ಮಾನ್ ಧರ್ಮದವರು, ಅದೇ ರೀತಿಯಾಗಿ ಕ್ರೈಸ್ತ ಧರ್ಮದವರು, ಎಲ್ಲ ಭಕ್ತರು ಕೂಡ ರಾಯರನ್ನು ಅಷ್ಟು ಭಕ್ತಿಯಿಂದ ನಿನ್ನೆ ಸ್ವಾಗತಿಸಿ ಭಜನೆಯಿಂದ ಹಾಡಿ ಕುಣಿದು ಕುಪ್ಪಳಿಸಿರ್ತಕ್ಕಂಥದ್ದು ಕೂಡ ಈ ಜಿಲ್ಲೆಯ ಮತ್ತೊಂದು ವೈಶಿಷ್ಟ್ಯ ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ, ಇಲ್ಲಿ ನಡೆದಂತಹ ಎಲ್ಲ ಕಟ್ಟಡ ನಿರ್ಮಾಣದಲ್ಲಿ ಮತ್ತೆ ಭೂ ಸಂಗ್ರಹಣದಲ್ಲಿ, ಬೇರೆ ಬೇರೆ ವಸ್ತುಗಳ ಸಂಗ್ರಹಣದಲ್ಲಿ, ಇದರಲ್ಲೆಲ್ಲ ನಮ್ಮ ವೈಶ್ಯ ಭಕ್ತ ಬಹಳ ಮುಂಚೂಣಿಯಲ್ಲಿ ನಿಂತುಕೊಂಡು ವಿಶೇಷವಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಆ ಸಮುದಾಯ ಯಾವತ್ತೂ ಕೂಡ ರಾಯರ ಪರಮ ಭಕ್ತರು, ಪರಮ ಶಿಷ್ಯರಾದಂತಹ ಮನೆತನ. ಆ ಸಮಗ್ರ ವೈಶ್ಯ ಸಮುದಾಯ, ವಿಪ್ರ ಸಮುದಾಯ, ಮತ್ತೆ ನಮ್ಮ ಅಗರ್ವಾಲ್ ಅವರ ಸಮುದಾಯಗಳು ಎಲ್ಲರಿಗೂ ಕೂಡ ರಾಯರ ವಿಶೇಷವಾಗಿ ಅನುಗ್ರಹ ಅನ್ನುವಂಥದ್ದಿರಲಿ. ಇವತ್ತಿನಿಂದ ಮಠ ನಿರ್ಮಾಣ ಆಯಿತು, ಸ್ವಾಮಿಗಳಿಗೆ ಕೀ ಒಪ್ಪಿಸಿದ್ವಿ ಅಲ್ಲ, ಇದು ನಿಮ್ಮ ಮಠ, ಇದು ಸ್ವಾಮಿಗಳು ಬಂದು ಹೋಗೋರು, ನೀವೇ ಇಲ್ಲಿರೋರು. ಆದ್ರಿಂದ ಸ್ವಾಮಿಗಳೇ ಯಾವತ್ತೋ ಒಮ್ಮೆ ಅತಿಥಿಗಳ ತರ ಬರೋರು ಹೋಗೋರು, ನೀವೇ ಪ್ರತಿನಿತ್ಯ ಬರಬೇಕು, ರಾಯರ ದರ್ಶನ ಮಾಡಬೇಕು, ರಾಯರ ಸೇವೆಯನ್ನು ಮಾಡಬೇಕು, ರಾಯರ ಅನುಗ್ರಹವನ್ನು ಸಂಪಾದಿಸಬೇಕು. ಇನ್ನು ಮುಂದೆ ಇಲ್ಲಿ ಕಲ್ಯಾಣ ಮಂಟಪ, ಗೋಶಾಲೆ, ತುಳಸಿವನ, ಅದೇ ರೀತಿಯಾಗಿ ಶಾಲೆ ಮತ್ತೆ ಮಂಗಳ ಕಾರ್ಯಾಲಯಗಳಿಗೆ ಬೇಕಾದಂಥ ಸಮುದಾಯ ಭವನ ಮೊದಲಾದಂಥ ವಿವಿಧ ಕಾರ್ಯಕ್ರಮಗಳು, ಗ್ರಂಥಾಲಯ, ಸಂಶೋಧನಾ ಕೇಂದ್ರ ಇತ್ಯಾದಿಗಳನ್ನೆಲ್ಲವನ್ನು ಕೂಡ ಇಲ್ಲಿ ನಾವು ಕ್ರಮಕ್ರಮವಾಗಿ ಹಂತ ಹಂತವಾಗಿ ಮಾಡಬೇಕು ಎಂಬುದಾಗಿ ನಿಮ್ಮೆಲ್ಲರ ಅಪೇಕ್ಷೆ, ಹರಿವಾಯು ಗುರುಗಳ ಸಂಕಲ್ಪ, ಅದರಂತೆ ನಡೆಸಲಿಕ್ಕೆ ನಾವು ಜೊತೆಯಲ್ಲಿ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತಾ, ಇದರಲ್ಲಿ ಯಾರನ್ನಾರು ನಾವು ಆ, ಈ ಸಂದರ್ಭದಲ್ಲಿ ಆಶೀರ್ವದಿಸೋದು ಬಿಟ್ಟಿದ್ರೆ ರಾಯರಿಗೆ ಗೊತ್ತಿದೆ, ಸ್ವಾಮಿಗಳು ಮರ್ತಿರ್ಬೋದು, ರಾಯರಿಗೆ ಮಾತ್ರ ನಿಮ್ಮೆಲ್ಲ ಭಕ್ತರ ಒಬ್ಬೊಬ್ಬರು ಸಾವಿರ ಸಾವಿರ ಲಕ್ಷ ಲಕ್ಷ ಸಂಖ್ಯೆಯ ಎಲ್ಲ ಭಕ್ತರ ಹೆಸರು ಗೊತ್ತು, ಅವರ ಸೇವೆ ಗೊತ್ತು, ಅವರ ಕಷ್ಟಗಳು ಗೊತ್ತು, ಅವರ ಪ್ರಾರ್ಥನೆ ಗೊತ್ತು. ಆದ್ದರಿಂದ ರಾಘವೇಂದ್ರ ಸ್ವಾಮಿಗಳವರಲ್ಲಿ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಾವು ಪ್ರಾರ್ಥಿಸ್ತೇವೆ. ಈ ಎಲ್ಲ ಈ ಪ್ರಾಂತದ ಸಮಗ್ರ ಜನಾಂಗಕ್ಕೆ ಎಲ್ಲ ರೀತಿಯಲ್ಲಿ ನಿಮ್ಮ ಅನುಗ್ರಹ ಸದಾ ಇರಬೇಕು ಎಂಬುದಾಗಿ ಪ್ರಾರ್ಥಿಸ್ತಾ, ಮಂತ್ರಾಲಯಕ್ಕೆ ಮತ್ತು ಗದಗಿನ ನಗರಕ್ಕೆ ಒಂದು ವಿಶೇಷವಾದ ಬಾಂಧವ್ಯ ಮೊದಲಿಂದ ಇದ್ರೂ ಮತ್ತೆ ರಾಯರ ಆಗಮನದಿಂದ, ಅಂದು ರಾಯರ ಆಗಮನದಿಂದ ಈ ಜಿಲ್ಲೆಗೆ, ಈ ಸುತ್ತಮುತ್ತಿನ ಪ್ರಾಂತಕ್ಕೆ, ಮಂತ್ರಾಲಯಕ್ಕೆ ವಿಶೇಷವಾದ ಸಂಬಂಧ ಬೆಳೆದಿದ್ರೆ, ಇವತ್ತು ರಾಯರು ಮತ್ತೆ ಈ ಇಲ್ಲಿ ಬಂದು ಮೂಲ ಮೃತ್ತಿಕಾ ವೃಂದಾವನದ ರೂಪದಿಂದ ವಿರಾಜಮಾನರಾಗಿ ಈ ಸಂಬಂಧವನ್ನ ಮತ್ತಷ್ಟು ಗಟ್ಟಿ ಮಾಡಿದ್ದಾರೆ ಎಂಬುದನ್ನು ಹೇಳ್ತಾ, ಋತ್ವಿಕ್ ವೃಂದ, ಅದೇ ರೀತಿಯಾಗಿ ಇಲ್ಲಿಯ ನಮ್ಮ ಮಠಾಧಿಕಾರಿಗಳಾಗಿರ್ತಕ್ಕಂತಹ ನಿಲೋಗಲ್ ಆ, ನಮ್ಮ ಶ್ರೀಕಾಂತಾಚಾರ್ಯರು ಮತ್ತು ಅವರ ಮಕ್ಕಳಾದಂತಹ ಯುವ ವಿದ್ವಾಂಸರು ಮತ್ತು ಈ ಪ್ರಾಂತದ ಎಲ್ಲ ಜನಾಂಗವನ್ನ ಮತ್ತೊಮ್ಮೆ ನಾವು ಆಶೀರ್ವದಿಸ್ತಾ, ಆ ಕ್ಷೇತ್ರ ದೇವತೆಯಾಗಿರ್ತಕ್ಕಂಥ ವೀರನಾರಾಯಣ, ಈಗಾಗಲೇ ಅಲ್ಲಿ ಆಸೀನರಾಗಿ ರಾಯರು ಅನುಗ್ರಹಿಸ್ತಾ ಇರತಕ್ಕಂತಹ ಯೋಗಿ ನಾರಾಯಣಾಚಾರ್ಯರಿಂದ ಆ ಕಾಲದ ಸುಧರ್ಮೇಂದ್ರ ಸ್ವಾಮಿಗಳವರಿಂದ ಮೂಲ ಮೃತ್ತಿಕೆಯನ್ನು ಪಡೆದು ಸ್ಥಾಪನೆ ಮಾಡಿರ್ತಕ್ಕಂತಹ ಅಲ್ಲಿಯ ಸನ್ನಿಧಾನ, ಅರ್ಚಕ ವೃಂದ, ಅಗ್ರಹಾರದಲ್ಲಿರ್ತಕ್ಕಂಥವರು, ವಿದ್ವಾಂಸರು, ಈ ಜಿಲ್ಲೆಯ ಎಲ್ಲ ವಿದ್ವಾಂಸರು ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಕೋರ್ತಾ, ಈ ಎಲ್ಲ ಕಾರ್ಯಕ್ರಮಗಳನ್ನ ಮಾಧ್ಯಮದ ಮೂಲಕವಾಗಿ ಮತ್ತು ಛಾಯಾಚಿತ್ರಗಳ ಮೂಲಕವಾಗಿ ಸೆರೆ ಹಿಡಿದು ಎಲ್ಲ ಬಿತ್ತರಿಸಿರ್ತಕ್ಕಂತಹ ಮಾಧ್ಯಮದವರು, ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದವರು, ರಾಜಕೀಯ ನಾಯಕರು ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಎಲ್ಲರನ್ನೂ ಕೂಡ ಮತ್ತೊಮ್ಮೆ ಅಭಿನಂದಿಸಿ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.